Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ಕಾವು ಪಡೆದುಕೊಂಡಿದೆ. ಸಿದ್ದರಾಮಯ್ಯ ಬಣದವರು ಅಹಿಂದ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರೆ. ಅತ್ತ ಡಿಕೆ ಮೌನಕ್ಕೆ ಜಾರಿದ್ದಾರೆ. ಮುಂದಿನ ಚುನಾವಣೆಯನ್ನು ಸಿದ್ದರಾಮಯ್ಯ ನಾಯಕತ್ವದಲ್ಲೇ ಎದುರಿಸ್ತೇವೆ ಅಂತ ಡಿಕೆ ಸುರೇಶ್ ಹೇಳಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಸಿಎಂ ಆಗ್ತಾರೆ ಅಂತ ಯತ್ನಾಳ್ ಬಾಂಬ್ ಸಿಡಿಸಿದ್ದಾರೆ.
ಕೆಮಿಸ್ಟ್ರಿ ರಾಜಕೀಯದ ಮಹಾ ಅಸ್ತ್ರ ಹೊಂದಾಣಿಕೆಯ ಕೆಮಿಸ್ಟ್ರಿ. ಸಿದ್ದರಾಮಯ್ಯ ಮತ್ತು DK Shivakumar ನಡುವೆಯ ತೆರೆಮರೆಯ ಬಾಂಧವ್ಯ ಹೇಗಿದೆಯೋ ಗೊತ್ತಿಲ್ಲ. ಆದ್ರೆ ಡಿಕೆ ಮತ್ತು ಸಿದ್ದರಾಮಯ್ಯ ನಡುವಿನ ಹೊರ ಜಗತ್ತಿನ ಕೆಮಿಸ್ಟ್ರಿ ಮಾತ್ರ ಎಲ್ಲ ಹುಳುಕನ್ನು ಮುಚ್ಚಾಕುವಂತಿದೆ. ತಮ್ಮ ಎದೆಯೊಳಗೆ ಬೆಂಕಿ ಇಟ್ಕೊಂಡಿದ್ರು ಡಿಕೆಶಿ ನಗನಗ್ತಲೇ ಸಿದ್ದರಾಮಯ್ಯಗೆ ಸಾಥ್ ನೀಡ್ತಿದ್ದಾರೆ. ತಮ್ಮ ಕುರ್ಚಿಯ ಕಾಲಿಗೆ ಕೊಡ್ಲಿ ಏಟು ಎಲ್ಲಿಂದ ಬೇಕಾದರೂ ಬೀಳಬಹುದು ಅನ್ನೋದು ಗೊತ್ತಿದ್ರೂ ಕೂಡ ಸಿದ್ದರಾಮಯ್ಯ ಎಲ್ಲಾ ಗೊಂದಲಗಳಿಗೂ ನಗುವಿನ ಫ್ರೇಮ್ ಹಾಕಿದ್ದಾರೆ. ಸಿದ್ದರಾಮಯ್ಯ ಅಹಿಂದ ಅಸ್ತ್ರ, ಡಿಕೆ ಮೌನ ತಂತ್ರ. ಹೌದು, ಈಗಾಗಲೇ ಸಿದ್ದರಾಮಯ್ಯರೇ ಐದು ವರ್ಷ ಸಿಎಂ ಆಗಿರಬೇಕು ಅಂತ ಅವರ ಬಣ ಕೂಗೆಬ್ಬಿಸಿದೆ. ಅದರಲ್ಲೂ ಅಹಿಂದ ಸಚಿವರಾದ ಸತೀಶ್, ಪರಮೇಶ್ವರ್, ಮಹದೇವಪ್ಪ, ರಾಜಣ್ಣ ಹೀಗೆ ಸಾಲು ಸಾಲು ನಾಯಕರು ಪವರ್ ಶೇರಿಂಗ್ ವಿಚಾರ ಇದ್ರೆ ಬಹಿರಂಗಪಡಿಸಿ ಗೊಂದಲ ಬಗೆಹರಿಸುವಂತೆ ಹೈಕಮಾಂಡ್ಗೆ ಆಗ್ರಹಿಸುತ್ತಿದ್ದಾರೆ. ಇದರ ಮಧ್ಯೆ ಸಿದ್ದರಾಮಯ್ಯನವರನ್ನೇ ಪೂರ್ಣಾವಧಿ ಸಿಎಂ ಅಂತ ಘೋಷಿಸುವಂತೆ ಅಹಿಂದ ಒಕ್ಕೂಟ ಪತ್ರ ಚಳವಳಿ ನಡೆಸಿದೆ. ಮೈಸೂರಿನಲ್ಲಿವತ್ತು ಅಹಿಂದ ಒಕ್ಕೂಟದ ಸದಸ್ಯರು ರಾಹುಲ್ ಗಾಂಧಿಗೆ ಪತ್ರ ರವಾನಿಸಿದ್ದಾರೆ. ಪತ್ರದಲ್ಲಿ ಸಿದ್ದರಾಮಯ್ಯರೇ ಪೂರ್ಣಾವಧಿಗೆ ಸಿಎಂ ಆಗಿರಬೇಕು, ನೀವೇ ಮಧ್ಯಪ್ರವೇಶ ಮಾಡಿ ಸಿದ್ದರಾಮಯ್ಯರೇ ಐದು ವರ್ಷ ಸಿಎಂ ಅಂತ ಡಿಕ್ಲೇರ್ ಮಾಡಿ ಅಂತ ಪತ್ರ ಬರೆದಿದ್ದಾರೆ.
ರಾಜಕಾರಣದಲ್ಲಿ ತೊಂಬತ್ತೆಂಟು ತೊಂಬತ್ತೈದು ಆದವರು ಕೂಡ ಇನ್ನೂ ಇದ್ದಾರೆ. ಸೊ ಹಂಗಾಗಿ ಸಿದ್ದರಾಮಯ್ಯನವರು ಸ್ಪರ್ಧೆ ಮಾಡ್ತೀನಿ ಅನ್ನೋದ್ರಲ್ಲಿ ತಪ್ಪೇನೂ ಇಲ್ಲ. ಅವ್ರು ನಮ್ಮ ನಾಯಕರು, ಅವ್ರ ನಾಯಕತ್ವದಲ್ಲಿ ನಾವು ಮುಂದಿನ ಚುನಾವಣೆನ ಮಾಡ್ತೀವಿ.
ಮಾತನಾಡಿ ದಣಿಯಬೇಡಿ ಎಂದ ಡಿಸಿಎಂ ಡಿಕೆ. ನವೆಂಬರ್ ಕ್ರಾಂತಿಯ ಕಿಡಿಯನ್ನ ಹಚ್ಚಿ ಯಾರು ಎಷ್ಟೇ ಕೆಣಕಿದ್ರೂ ಬಂಡೆ ಮಾತ್ರ ಸಿಡಿತಾ ಇಲ್ಲ. ಇದೇ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿರೋ ಡಿಕೆ ಯಾರು ಕೂಡ ಮಾತನಾಡಿ ದಣಿಬೇಡಿ ಅಂದಿದ್ದಾರೆ.
ಯಾರು ಏನು ಮಾತಾಡಿ ದಣು ತಗೊಳ್ಳೋದು ಬೇಡ ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಯಾರು ಏನು ಮಾತಾಡಿ ದಣು ತಗೊಳ್ಳೋದು ಬೇಡ ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ.
ಡಿಕೆ ಆಡ್ತಿರೋ ಈ ಮಾತುಗಳೇ ಎಚ್ಚರಿಕೆ ಹೆಜ್ಜೆ ಇಟ್ಟು ಡೆಡ್ಲೈನ್ ಬರೋ ತನಕ ದಮ್ಮು ಕಟ್ಟಿ ನಿಲ್ಲಲು ನಿರ್ಧರಿಸಿದ್ರಾ ಎಂಬಂತೆ ಭಾಸವಾಗ್ತಿದೆ. ಈ ಮಧ್ಯೆ ಕೆಲ ಸಚಿವರು ಕೂಡ ಮಾತು ಮನೆ ಕೆಡಿಸುತ್ತೆ ಅನ್ನೋ ಮಂತ್ರಕ್ಕೆ ಮೊರೆ ಹೋಗಿದ್ದಾರೆ.
ಇದೆಲ್ಲ ಮಾತಾಡಿದಷ್ಟು ನಮ್ಮ ಪಕ್ಷಕ್ಕೆ ಹಾನಿಯಾಗುತ್ತೆ. ಮಾಧ್ಯಮಗಳ ಮುಂದೆ ಮಾತಾಡಿದ್ರೆ ರಾಜ್ಯದ ಜನತೆ ಮುಂದೆ ಅದು ವಿಪಕ್ಷಗಳಿಗೆ ಆಹಾರ ಆಗುತ್ತೆ.
ಸೊ ಅವ್ರು ಸೂಚನೆ ಮಾಡ್ಲಾರಂಗೆ ನಾವು ಸುಮ್ ಸುಮ್ಮನೆ ಮಾತನಾಡೋದು, ಮಾಧ್ಯಮವ್ರು ಮಾತನಾಡೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ಶಿಸ್ತಿನಿಂದಿರ್ತಕ್ಕಂಥ ಪಾರ್ಟಿನ ಡಿಸಿಪ್ಲಿನ್ ಆಗಿರ್ಬೇಕಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕಂತ ಹೇಳ್ತೀನಿ ಎಲ್ಲರೂ. ಯಾವುದೇ ಕಾರಣಕ್ಕೆ ಕಾಮೆಂಟ್ ಮಾಡಬಾರ್ದು.
ಡಿಕೆ ಸತೀಶ್ ಸಿಎಂ ಆಗಲ್ಲ, ಮಲ್ಲಿಕಾರ್ಜುನ ಖರ್ಗೆ ಸಿಎಂ ಎಂದ ಯತ್ನಾಳ್. ಈಗಾಗಲೇ ಕಾಂಗ್ರೆಸ್ನಲ್ಲಿ ಮುಂದಿನ ಸಿಎಂ ಘೋಷಣೆಗಳು ಜೋರಾಗಿವೆ. ಕೈಮನೆಯಲ್ಲಿ ಇಷ್ಟೆಲ್ಲಾ ನಡೀತಿರುವಾಗಲೇ ಶಾಸಕ ಬಸನಗೌಡ ಪಾಟೀಲ್ ಹಳೆ ಬಾಂಬನ್ನೇ ಹೊಸ ರೀತಿ ಸಿಡಿಸಿದ್ದಾರೆ. ರೇಸ್ನಲ್ಲಿರೋ ಯಾರು ಸಿಎಂ ಆಗಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರೇ ಮುಂದಿನ ಸಿಎಂ ಅಂತ ಭವಿಷ್ಯ ನುಡಿದಿದ್ದಾರೆ.
ನವೆಂಬರ್ ಕ್ರಾಂತಿಯಲ್ಲಿ ಬ್ಲ್ಯಾಕ್ ಹಾರ್ಸ್ ಬರ್ತದ, ಅದು ಹೆಸರು ಹೇಳ್ತೀನಿ, ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಇವ್ರು ಯಾವ ಆಗೋದು.
ಇನ್ನು ಬಿಜೆಪಿ ಶಾಸಕ ಸುರೇಶ್ ಗೌಡ ಡಿಕೆ ಸಿದ್ದರಾಮಯ್ಯರ ಮನಸ್ಸು ಒಡೆದು ಹೋಗಿದ್ದು ಹೊರಗೆ ಮಾತ್ರ ಚೆನ್ನಾಗಿದ್ದೀವಿ ಅಂತ ತೋರಿಸ್ಕೊಳ್ತಾರೆ. ಡಿಕೆ ಸಿಎಂ ಆಗೋದನ್ನ ತಡೆಯೋದಕ್ಕೆ ಸಿದ್ದರಾಮಯ್ಯ ಸತೀಶ್ಗೂ ಸಿಎಂ ಆಗು ಅಂತ ಹೇಳಿದ್ದಾರೆ. ಪರಮೇಶ್ವರ್, ಮಹದೇವಪ್ಪ, ಎಂ ಬಿ ಪಾಟೀಲ್ಗೂ ಹೇಳಿದ್ದಾರೆ ಅಂದಿದ್ದಾರೆ.
DK Shivakumar ಅವ್ರು ಹೇಳ್ತಾರೆ, ಅವರಿಬ್ಬರದು ಮನಸ್ಸುಗಳು ಎರಡು ಭಾಗ ಆಗ್ಬಿಟ್ಟಿದೆ, ಒಡೆದೋಗಿದೆ. ಮೇಲ್ನೋಟಕ್ಕೆ ಮಾತ್ರ ಇಬ್ಬರು ಒಂದೇ ಅಂತ ಹೇಳಿ ತೋರಿಸ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಪರಮೇಶ್ವರ್ ಹೇಳಿದ್ದಾರೆ ನೀನೇ ಆಗು ಅಂತ, ಎಂ ಬಿ ಪಾಟೀಲ್ರಿಗೂ ಹೇಳಿದ್ದಾರೆ ನೀನೇ ಆಗು ಅಂತ, ಮಹಾದೇವಪ್ಪನಿಗೂ ಹೇಳಿದ್ದಾರೆ ನೀನೇ ಆಗು ಅಂತ.
ಒಟ್ಟಾರೆ ಕೈಮನೆಯ ಕುರ್ಚಿ ಆಟದ ಪಟ್ಟುಗಳು ತೆರೆಮರೆಯಲ್ಲೇ ಜೋರಾಗಿ ನಡೀತಿವೆ. ನವೆಂಬರ್ ಹದಿನಾಲ್ಕರವರೆಗೂ ಏನಾಗುತ್ತೆ ಗೊತ್ತಿಲ್ಲ. ಇವತ್ತಿನ ಮಟ್ಟಿಗೆ ನಾಯಕರು ಮೌನಕ್ಕೆ ಜಾರಿದ್ದಾರೆ. ಆದ್ರೆ ಅದ್ಯಾವಾಗ ಎದ್ದು ಬಂದು ಬಿರುಗಾಳಿ ಬೀಸ್ತಾರೋ ಗೊತ್ತಿಲ್ಲ. ಮೈಸೂರಿನಿಂದ ರಾಮ್ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ಬೆಂಗಳೂರು.